ಒಂದ್ ಹನಿ ತೀರ್ಥ ಬಿಡಿ ಸಾಕು. ಬೇಡುವಾಗ ಶ್ರದ್ಧೆಯಿಂದ ಬೇಡ್ಕೊಳ್ಳಿ, ದೇವ್ರು ನಿಮ್ಗೆ ಆಯಾಸ ಕೊಡ್ಲಿ ಅಂತ ನಾನು ಬೇಡ್ಕೊಂತೀನಿ, ನಿಮಗೆ ದುಡಿಯೋ ಶಕ್ತಿ ಕೊಡ್ಲಿ ಅಂತ ಹೇಳ್ತೀನಿ ಅಷ್ಟೇ, ಬೇರೆ ಏನಿಲ್ಲ. ಆ ತೀರ್ಥ ಹಾಕ್ಬೇಕಾದ್ರೆ ನಿಮ್ಗೆ ದುಡಿಯೋ ಶಕ್ತಿ, ದುಡಿಯೋ ದಾರಿ, ನಿಮ್ಗೆ ಆಯಾಸ ಕೊಡ್ಲಿ ಅಂತ, ಆರೋಗ್ಯ ಇರೋ ದೇವ್ರು ಆರೋಗ್ಯ ಕೊಡ್ಲಿ ಅಂತ. ಆ ಆಯಾಸ ದೇವ್ರು ಯಾವ ಬೇಕಾದ್ರೂ ಸಾಯಿಸ್ಬೋದು. ಬದುಕಿರೋ ಮಂಟ ಆರೋಗ್ಯ ಇರಿ, ದುಡಿಯೋ ಶಕ್ತಿ ಕೊಡ್ಲಿ ನಿಮಗೆ, ದುಡಿಯೋಕೆ ಒಂದು ದಾರಿ ಕೊಡ್ಲಿ. ಇಕ್ಕಣಕ್ಕೆ ಒಂದು ಬಟ್ಟೆ, ಇರೋಕೆ ಒಂದು ಗೂಡು, ಇಷ್ಟೇ ಅನ್ನ ಸಿಕ್ಕಿ ಸಾಕು. ಆಗುತ್ತಾ? ಯಾವನ್ನು ಆಂಬುಲೆನ್ಸ್ ಕರ್ಕೊಂಬರೋದು, ಯಾವ ಮನೆಯೊಳಗೆ ಗುಣಲ್ಲ, ಆಗುತ್ತಾ? ನಿಮ್ಮ ಮನೆಗೆ ಬಂದು ಕುಡಿ ನೀರು ಕೊಡೋದು, ಕುಡಿತೀರಾ?
ಅಪ್ಪ, ಈ ಕಡೆ ಸರ್.
ಇಲ್ಲಿ ನಿಂತಿರೋ ಹೋಗು. ಬಸ್ಸಲ್ಲಿ ಸ್ವಾಮಿ ಈಗ ಕೆಲಸ ಅಣ್ಣ ಅಂತ ಬಾ ಒಬ್ರೆ. ಕೆಲಸ ಅಂದ್ರೆ ಸ್ವಾಮಿ ಅನ್ನೋದು ಅದತ್ತಮ್ಮ. ಅಯ್ಯೋ ಅಯ್ಯೋ, ಯಾಕೆ ಬಿಟ್ಟು ಹಿಂಗಂತೀಯ? ನೋಡಿ, ಏನೋ ಹುಷಾರಿಲ್ಲ ಅಂತ ಆದ್ರೆ, ಯಾವ್ದಾರು ಏನಾರ ಇದ್ರೆ, ಗಾಳಿ ಹಂಗಿದ್ರೆ ಮೈಗೆ ಅಂತರ ಹಾಕೊಳ್ಳಿ, ತೀರ್ಥಕ್ಕೆ ಸ್ನಾನ ಮಾಡಿ. ಅಮಾವಾಸ್ಯೆ ಹುಣ್ಣಿಮೆ ತಡೆ ಹೊಡಿತೀವಿ. ಆಮೇಲೆ ಇಲ್ಲಿ ಕರ್ಕೊಂಬಂದು ನೋಡಿ, ನಾನು ನರಗಡೆ ಬಡ್ಕೊಂಡೆ ಅವ್ರು ಎಂತ ನನ್ನ ಮಕ್ಕಳಾಯ್ತಲ್ಲ. ಅಣ್ಣ, ಒಂದು ಚಾಕಡು ಬಿಡೋದು ತಂಗಿ. ಅವರ ಮನೆ ಆಳ್ರ ಚಾಕಟಿಲ್ಲ ಖಾಲಿ ಅದು. ಫ್ರೀ ಸಿಗುತ್ತೆ ಅಂದ್ರೆ ಆಯ್ ಮುತ್ತು ಮಗಳೇ. ಸಾಕು ಮಗಳು, ಸಾಕು ಬೇಡ. ಹಾಕಿ ಮುಟ್ಟೆ ಇಲ್ಲಿ ಸಾಕು, ಜಾಸ್ತಿ ಬೇಡ. ಹೆಂಗಸರಿಗೆ ಬಸ್ ಬಿಟ್ಟರೆ ಹೋಗ್ತೀನಿ. ಒಂದೇ ವರ್ಷ. ಬರಲ್ಲ ಹೋಗಂಗ.
ಸ್ವಾಮಿ, ಇತ್ಲಾಗ, ಇತ್ಲಾಗೆ.
ನೀನ್ ತಿನ್ಬೇಡ.
ಸ್ವಾಮಿ, ಇತ್ಲಾಗ, ಇತ್ಲಾಗ, ಇತ್ಲಾಗೆ.
ಒಂದ್ ಎರಡಾರ ಬಿಡ್ರಲ್ಲ ಮನೆ.
ಇವನಿಗಂತ ನಿಂತ್ಕೋಣ.
ಇನ್ಯಾಕ?
ಪೈಸಾ ಹಾಕ್ತಾನೆ.
ಬರೀ ಹೆಣ್ಮಕ್ಳಿಗೆ ಕೊಟ್ಟ, ಗಂಡ್ಮಕ್ಳು ಒಂದು. ಚೀಲ ಒಂದು ಸೀರೆ ಕೊಡಪ್ಪ, ಒಂದ್ ಸೀರೆ ಕೊಟ್ಟಿನಿ. ಏ, ಇಲ್ಲ ನೋಡ, ಎರಡು ಸೀರೆ ತಂಬ ಇಲ್ಲಿಗೆ. ಅವ್ರಿಗೆ ಒಂದೊಂದು ಚೀಲ ಅಕ್ಕಿ, ಒಂದ್ ಸೀರೆ ಕೊಡ ಅವ್ನಿಗೆ. ಅಲ್ಲಿ ಬಂದ್ ಬಂದಾಗೆಲ್ಲ ಕಸ, ಒಂದ್ ಕ್ಲಾಸ್ ಹಾಕಿ ಬಂದೆಲ್ಲ ಕಸ ಇರ್ತಾನೆ ಪುಣ್ಯಾತ್ಮ ಅವ್ನು.